ಪ್ರತಾಪ್ ಸಿಂಹ ಅವರು ಒಂದು ಗಂಡುಲಿ. ಹೋರಾಟ ಮಾಡ್ತಾ ಇದೀವಿ, ಹೋರಾಟ ಮಾಡಿದ್ರೆ ಈ ರಾಜ್ಯ ಸರ್ಕಾರ ಅದಕ್ಕೆ ಅನುವು ಮಾಡಿಕೊಡುತ್ತಾ? ಕಿರ್ಚ್ಕೋಬೇಕು, ಬಡ್ಕೋಬೇಕು, ಅದೇ ಅವರು ನಮ್ಮಂತ ಹಿಂದೂಗಳ ಮೇಲೆ ಹಲ್ಲೆ ಮಾಡ್ತಾರೆ, ನಮ್ಮ ಮೇಲೆ ಎಫ್ I R ಮಾಡ್ತಾರೆ. ನೋಡಿ, ಪ್ರತಾಪ್ ಸಿಂಹ ಅವರು ಒಂದು ಹಿಂದೂಗಳ ಹುಲಿ ಅನ್ನೋದನ್ನ ಈಗ ಆಲ್ರೆಡಿ ಸಾಬೀತು ಮಾಡಿದ್ದಾರೆ. ಜನಗಳು ಎಲ್ಲರೂ ಕೂಡ ಅವರು ಏನೇ ಮಾಡ್ತಾ ಇದ್ರು ಕೂಡ ಅದು ಸರಿ ಇದೆ ಅಂತೇಳಿ ಜನಗಳು ಒಪ್ಪಿದ್ದಾರೆ. ಯಾರು ಒಪ್ತಾ ಇಲ್ಲ ಅಂದ್ರೆ ಈ ಪಾಕಿಸ್ತಾನಿಗಳಿದಾರಲ್ಲ, ನಮ್ಮ ದೇಶದಲ್ಲೇ, ನಮ್ಮ ಭಾರತ ದೇಶದಲ್ಲೇ ಇತ್ಕೊಂಡು ಒಂದು ಪಾಕಿಸ್ತಾನನ ಸೃಷ್ಟಿ ಮಾಡ್ತಾ ಇದಾರಲ್ಲ, ಅವರು ಅವರನ್ನ ಒಪ್ತಾ ಇಲ್ಲ ಅಷ್ಟೇ. ಪ್ರತಾಪ್ ಸಿಂಹ ಅವರು ಒಂದು ಗಂಡುಲಿ, ನಮ್ಮ ಈ ಒಂದು ದೇಶಕ್ಕೆ ಬೇಕಾಗಿರುವಂಥ ಒಬ್ಬ ಪ್ರತಾಪ್ ಸಿಂಹ ಇವತ್ತು ರಾಜ್ಯದಲ್ಲಿ, ಇವತ್ತು ನಮ್ಮ ಕ್ಷೇತ್ರದೊಳಗಿರ್ಬೋದು, ನಮ್ಮ ನಗರದಲ್ಲಿರ್ಬೋದು, ನಮ್ಮ ರಾಜ್ಯದಲ್ಲಿರ್ಬೋದು, ಒಂದು ಹಿಂದೂ ಧರ್ಮದ ಪರವಾಗಿ ಧ್ವನಿ ಎತ್ತುತ್ತಾ ಇರತಕ್ಕಂಥ ವ್ಯಕ್ತಿ. ಇವತ್ತು ನೋಡಿ, ಯಾರೂ ಕೂಡ ಆ ಒಂದು ಡಿಸಿಷನ್ ತಗೊಳ್ಳಿಲ್ಲ. ಕಾನೂನು ಮೆಟ್ಲೇರಿ ಅದನ್ನು ಹೆಂಗಾರು ಮಾಡಿ ತಡಿಲೇಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದೀವಿ. ಹೋರಾಟ ಮಾಡಿದ್ರೆ ಈ ರಾಜ್ಯ ಸರ್ಕಾರ ಅದಕ್ಕೆ ಅನುವು ಮಾಡಿಕೊಡುತ್ತಾ? ಕಿರ್ಚ್ಕೋಬೇಕು, ಬಡ್ಕೋಬೇಕು, ಅದೇ ಅವರ ನಮ್ಮಂಥ ಹಿಂದೂಗಳ ಮೇಲೆ ಹಲ್ಲೆ ಮಾಡ್ತಾರೆ, ನಮ್ಮ ಮೇಲೆ ಎಫ್ I R ಮಾಡ್ತಾರೆ, ನಮ್ಮನ್ನೇ ಒಳಗೆ ಕಳಿಸುವಂಥ ಕೆಲಸ ಮಾಡ್ತಾರೆ. ಆದರೆ ಕಾನೂನು ಪಾಠ ಕಲಿಸುವಂಥದ್ದು ಇದೆಯಲ್ಲ, ಅದು ತುಂಬ ಒಳ್ಳೆ ಕೆಲಸವನ್ನು ಪ್ರತಾಪ್ ಸಿಂಹ ಅವರು ಮಾಡಿದ್ದಾರೆ. ಅದಕ್ಕೆ ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಅವ್ರು ಮಾಡಿರುವಂಥದ್ದು ಒಳ್ಳೆ ಕೆಲಸ, ಜಯ ಸಿಕ್ಕೇ ಸಿಗುತ್ತೆ ಅನ್ನೋ ಎಲ್ಲ ನಂಬಿಕೆಗಳು ನಮ್ಮೆಲ್ಲರಿಗೂ ಇದೆ. ಪ್ರತಾಪ್ ಸಿಂಹ ಅವ್ರಿಗೆ ನಮ್ಮ ಬೆಂಬಲ ಯಾವತ್ತೂ ಇರ್ತದೆ. ಅವರು ಹಿಂದೂ ಹುಲಿ, ಅವರು ಸಿಂಹ ಇದ್ದಂಗೆ, ಅವರು ನಿಜವಾದ ಸಿಂಹ. ಅವ್ರು ಬೇಕು ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ, ನಮ್ಮ ನಗರಕ್ಕೆ, ಅದರಲ್ಲೂ ನಮ್ಮ ಕ್ಷೇತ್ರಕ್ಕೆ ವಿಶೇಷವಾಗಿ ನಮಗೆ ಅವರ ಅವಶ್ಯಕತೆ ಇದೆ. ಅವ್ರ ಹೋರಾಟಕ್ಕೆ ನಾವು ಸದಾ ಬೆಂಬಲವನ್ನು ನಾವೆಲ್ಲರೂ ಕೂಡ ಅವ್ರಿಗೆ ಸೂಚಿಸ್ತೀವಿ.